ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಇದೇ ನವೆಂಬರ್ ಹನ್ನೊಂದನೇ ತಾರೀಕು ಗುರು ಕರ್ಕಾಟಕ ರಾಶಿಯಲ್ಲಿ ವಕ್ರಿಯಾಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದನೇ ತಾರೀಕಿನಿಂದ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಐದನೇ ತಾರೀಕಿನ ತನಕ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ವಕ್ರಿಯಾಗಿ ಸಂಚಾರ ಮಾಡ್ತಾ ಡಿಸೆಂಬರ್ ಐದಕ್ಕೆ ಅದೇ ವಕ್ರಗತಿಯಲ್ಲೇನೆ ಹಿಂದಕ್ಕೆ ಅಂದ್ರೆ ಮಿಥುನ ರಾಶಿಗೆ ಹೋಗ್ತಾ ಇದ್ದಾರೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಹನ್ನೊಂದನೇ ತಾರೀಕು ಗುರು ವಕ್ರ ತ್ಯಾಗವನ್ನ ಮಾಡ್ತಾ ಇದ್ದಾರೆ. ಏನು ಈ ವಕ್ರಿ ಗ್ರಹದ ಸಂಚಾರ ಏನ್ ನಡೀತಾ ಇದೆ ಕರ್ಕಾಟಕ ರಾಶಿ ಮತ್ತು ಮಿಥುನ ರಾಶಿಯಲ್ಲಿ, ಈ ವಕ್ರಿ ಗುರುಗ್ರಹದಿಂದ ವಕ್ರಿಯಾಗಿ ಏನ್ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಕರ್ಕಾಟಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಇದೆ ಅಂತಕ್ಕಂತಹ ವಿಚಾರವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ, ನಾವುಗಳು ಹೇಳ್ತಾ ಇರ್ತೀವಿ, ನಾವೆಲ್ಲ ಏನ್ ತಿಳ್ಕೊಂಡಿದೀವಿ ಅಂದ್ರೆ ಗುರುಬಲ ಬಂತು ಅಂದ್ರೆ ಚೆನ್ನಾಗೆ, ಶನಿ ಬಲ ಬಂತು ಅಂದ್ರೆ ಚೆನ್ನಾಗೆ ಅಂತ ಒಂದು ಬ್ಲೈಂಡ್ ಅಲ್ಲಿ ಹೋಗ್ತಾ ಇದೀವಿ. ಯಾರಿಗೂ ಕೂಡ ಇದ್ರ ಬಗ್ಗೆ ಜಾಸ್ತಿ ತಿಳ್ಕೋಬೇಕು ಅಂತಕ್ಕಂತಹ ಕುತೂಹಲನೂ ಕೂಡ ಇರೋದಿಲ್ಲ. ಜಸ್ಟ್ ತಮ್ನಿಲಲ್ಲಿ ನೋಡಿದ್ವಾ, ಈ ರಾಶಿಯವರಿಗೆ ಕೋಟಿಗಟ್ಟಲೆ ಸಂಪಾದಿಸ್ತೀರಾ ಈ ತಿಂಗಳಿನಲ್ಲಿ ಅಥವಾ ಈ ವರ್ಷದಲ್ಲಿ ಅಂತ ಹೇಳಿದ ತಕ್ಷಣ ನೋಡ್ತೀರಾ. ಸಿ, ರಾಶಿ ಫಲಿತಾಂಶಗಳು ಅಂತಕ್ಕಂಥದ್ದು ಕೇವಲ ಇಪ್ಪತ್ತು ಪರ್ಸೆಂಟ್ ಮಾತ್ರ ಅನ್ವಯ ಆಗುತ್ತೆ. ಮೇನ್ ಜನ್ಮ ಜಾತಕ ಲಗ್ನ ಯಾವುದು, ಲಗ್ನ ಯಾವುದು ಅಂತಕ್ಕಂಥದ್ದು ತುಂಬಾ ಮುಖ್ಯ. ದಶಾ ಭುಕ್ತಿ ಯಾವುದು ನಡೀತಾ ಇದೆ ಅದು ತುಂಬಾ ಮುಖ್ಯ ಆಗಿರುತ್ತೆ. ರಾಶಿ ಫಲಿತಾಂಶ ಅಂತಕ್ಕಂಥದ್ದು ಉಪ್ಪಿನಕಾಯಿ ತರ, ನಮ್ಮ ಜಾತಕ ಅನ್ನೋದು ಊಟ ತರ. ನಮಗೆ ಊಟ ಚೆನ್ನಾಗಿಲ್ಲ ಅಂದ್ರೆ ಸ್ವಲ್ಪ ಉಪ್ಪಿನಕಾಯಿ ಹಾಕೊಂಡು ನಂಚ್ ನಂಚ್ಕೊಂತೀವಿ. ನಿಮಗೆ ಈಸಿಯಾಗಿ ಎಕ್ಸಾಂಪಲ್ನ ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ನೀವು ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶ ಆಗಿರುತ್ತೆ ನಂದು. ನೀವು ಅರ್ಥ ಮಾಡ್ಕೊಂಡು ಎಚ್ಚೆತ್ಕೊಂಡ್ರೆ, oh this is false or this is fake or this is right, ಇದು ರೈ ಇದು ಸರಿನಾ ಅಥವಾ ಇದು ತಪ್ಪಾ ಅಂತ ನಿಮಗೆ ಗೊತ್ತಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಬಡ್ಕೊಂಡು ಹೇಳ್ತಾ ಇರೋದು. ಇವಾಗ ಊಟದಲ್ಲಿ ಏನಾದ್ರೂ ಉಪ್ಪು ಖಾರ ಕಡಿಮೆ ಇದ್ರೆ ಸ್ವಲ್ಪ ಉಪ್ಪಿನಕಾಯಿನೋ ಏನೋ ನಾವು ನಂಚ್ಕೊಂತೀವಿ. ಅದು ಗೋಚಾರ ಅಂದ್ರೆ ಗುರುಬಲ ಶನಿಬಲ ಬಂದಾಗ ಎಲ್ಲ ಯಾವಾಗ್ಲೂ ಸ್ವಲ್ಪ ನಿಟ್ಟುಸಿರು ಬಿಡುತ್ತೆ, ನಮಗೇನೋ ಒಂದು ಒಳ್ಳೇದಾಗುತ್ತೆ. ಚಿಕ್ಕದಾಗಿ ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗಿರುತ್ತೆ ಈ ಗುರುಬಲ ಶನಿಬಲ ಅನ್ನೋದು ಗೋಚಾರದಲ್ಲಿ. ಅದು ಅಲ್ಲದೆ ನೋಡಿ, ಒಂದ್ ಒಂದು ವರ್ಷ ಇರಬೇಕು ಗುರುಗ್ರಹ ಒಂದು ರಾಶಿಯಲ್ಲಿ, ಒಂದು ವರ್ಷ ಇರಬೇಕು. ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕು ಗುರು ಮಿಥುನ ರಾಶಿಗೆ ಬಂದ್ರು. ಮತ್ತೆ ಮೇ ಜೂನ್ ಅಷ್ಟೊತ್ತಿಗೆ ಅವರು ಹೊರಗಡೆ ಬರ್ಬೇಕಾಯ್ತು. ಒಂದು ರಾಶಿಯಲ್ಲಿ ಮೂವತ್ತು ಡಿಗ್ರಿ ಇರುತ್ತೆ. ಆ ಮೂವತ್ತು ಡಿಗ್ರಿ ಪ್ರಯಾಣವನ್ನ, ಆ ದೂರ ಏನಿದೆ ಆ ದೂರವನ್ನ ಜಸ್ಟ್ ಐದು ತಿಂಗಳಲ್ಲಿ ಮುಗಿಸ್ಬಿಟ್ರು ಅವರು. ಬರೀ ಐದು ತಿಂಗಳಿಗೆ ಮುಂದಕ್ಕೆ ಬಂದ್ಬಿಟ್ರು. ಇನ್ನೇನು ಗುರುಬಲ ಎಷ್ಟಿನ ಇದ್ದ ಇದ್ದಂಗಾಯ್ತು? ಬೇರೆ ಬೇರೆ ರಾಶಿಯವರಿಗೆ ಗುರುಬಲ ಇನ್ನು ಎಷ್ಟು ದಿನ ಇದ್ದಂಗಾಯ್ತು? ಬರೀ ಐದು ತಿಂಗಳಿಗೆ ಗುರುಬಲ ಹೊರಟೋಯ್ತು.
ಸೊ ಮೊನ್ನೆ ಇವಾಗ ಹದಿನೆಂಟನೇ ತಾರೀಕು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟಕ್ಕೆ ಗುರು KARKATAKA ರಾಶಿಗೆ ಬಂದ್ರು. ಇವಾಗಲೇ KARKATAKA ರಾಶಿಗೆ ಬರತ್ತಡೆ ಇಲ್ಲ, ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಮತ್ತೆ ವಕ್ರಿ ಆಗ್ತಿದ್ದಾರೆ, ಮತ್ತೆ ಹಿಂದಕ್ಕೆ ಹೋಗ್ತಿದ್ದಾರೆ. ಇದಕ್ಕೇನೆ ಬಂಗಾರದ ದರ ಯಾಕೆ ರೇಟ್ ಜಾಸ್ತಿ ಆಗ್ತಿದೆ ಅಂದ್ರೆ ಗುರುಗ್ರಹದ ಅತಿಚಾರ ಒಂದು ಪ್ರವೇಶ ಆಗ್ತಾ ಇರ್ತಕ್ಕಂಥದ್ದು. ಎರಡ್ ಸಾವಿರದ ಮೂವತ್ತ್ ಮೂರರ ತನಕನೂ ಇರುತ್ತೆ ಇದೇ ತರ. ಬಂಗಾರ ಫುಲ್ ರೇಟ್ ಆಗೋದು, ಒಂದ್ ಎರಡ್ ಮೂರ್ ಸಾವಿರ ಮತ್ತೆ ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಕಡಿಮೆ ಆಗೋದು, ಮತ್ತೆ ರೇಟ್ ರೇಟ್ ಆಗೋದು, ಮತ್ತೊಂದ್ ಎರಡ್ ಮೂರ್ ಸಾವಿರ ಕಡಿಮೆ ಆಗೋದು, ಇದೇ ತರನೇ ಎರಡ್ ಸಾವಿರದ ಮೂವತ್ತ್ ಮೂರರ ತನಕನೂ ಕೂಡ ಇರುತ್ತೆ. ಸೊ ಜನ್ಮ ಜಾತಕ ತುಂಬಾ ಇಂಪಾರ್ಟೆಂಟ್, ಇದನ್ನ ಅರ್ಥ ಮಾಡ್ಕೊಳ್ಳಿ. ಜಾತಕ ಚೆನ್ನಾಗಿತ್ತಾ ನಮಗೆ ಈ ಗುರುಬಲ ಶನಿಬಲ ಅವಶ್ಯಕತೆನೇ ಇಲ್ಲ, ಎಕ್ಸ್ಟ್ರಾ ಇದ್ದಂಗೆ ಇದು ಗುರುಬಲ ಶನಿಬಲ. ಊಟ ಚೆನ್ನಾಗಿದ್ರೆ ಉಪ್ಪಿನಕಾಯಿ ನಂಚ್ಕೋಬಹುದು, ನಂಚ್ಕೊಳ್ದೇ ಇರ್ಬೋದು, ಅದು ಅವ್ರವ್ರ ಟೇಸ್ಟು. ಅಂದ್ರೆ ನಮಗೆ ಜನ್ಮ ಜಾತಕನೇ ಚೆನ್ನಾಗಿದ್ರೆ ನಮಗೆ ಇದೇ ಇದ್ರಲ್ಲೇ ಸಾಕಷ್ಟು ಒಳ್ಳೆ ಉದ್ಯೋಗ, ಒಳ್ಳೆ ಮನೆ ಎಲ್ಲ ಚೆನ್ನಾಗಿದ್ದಾಗ ಇನ್ನೊಂದು ಎಕ್ಸ್ಟ್ರಾ ಏನಾದ್ರೂ ದುಡ್ಡು ಕಾಸು ಬಂದಾಗ ತಲೆ ಕೆಡ್ಸ್ಕೊಳೋದಕ್ಕೆ ಹೋಗಲ್ಲ. ಆ ತರ ಎಕ್ಸಾಂಪಲ್ ನೋಡಿ. KARKATAKA ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕು ಹನ್ನೆರಡನೇ ಮನೆಗೆ ಪ್ರವೇಶ ಆಯ್ತು. ಯಾವಾಗ ಹನ್ನೆರಡನೇ ಮನೆಗೆ ಗುರು ಪ್ರವೇಶ ಆಯ್ತೋ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಜಾಸ್ತಿ ಖರ್ಚುಗಳನ್ನ ನೀವು ಮಾಡ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಬಂತು. ಮತ್ತಾಮೇಲೆ ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಅಲ್ಲಿ ತೊಂದ್ರೆನೆ. ಮತ್ತೆ ತಂದೆಯ ಒಂದು ಜೊತೆ ವಾಗ್ವಾದ, ಪಿತ್ರಾರ್ಜಿತ ಆಸ್ತಿ ವಿಚಾರದ ತೊಂದರೆಗಳನ್ನ ನೋಡ್ತಾ ಬಂದ್ರಿ. ತಂದೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಸ್ವಲ್ಪ ಹಾಸ್ಪಿಟ್ಲು ಇವೆಲ್ಲ ಸ್ವಲ್ಪ ಓಡಾಡೋದಕ್ಕೆ ಇಲ್ಲಿ ಗುರು ನಮಗೆ ಅವಕಾಶ ಮಾಡ್ಕೊಡ್ತಾ ಬಂದ್ರು, ದಾರಿ ಮಾಡ್ಕೊಡ್ತಾ ಬಂದ್ರು. ಈ ತರ ಸಿಚುಯೇಷನ್, ಸ್ವಲ್ಪ ಸ್ಟ್ರೆಸ್ಸು, ನೆಗ್ಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು, ಯಾವ್ದಾದ್ರು ಒಂದು ಕೆಲಸ ಆಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ತಕ್ಕಂಥದ್ದು, ಈ ತರ ಎಲ್ಲ ನೋಡ್ಕೊಂತ ಬಂದ್ರಿ. ಅದೇ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟಕ್ಕೆ ಯಾವಾಗ ಮಿಥುನ ರಾಶಿಯನ್ನು ಬಿಟ್ಟು ಜನ್ಮ ರಾಶಿಗೆ ಬಂದ್ರೋ ಆಗ ಸ್ವಲ್ಪ ಖರ್ಚುಗಳು ಕಡಿಮೆ ಆಯ್ತು, ಸ್ವಲ್ಪ ಏನೋ ಒಂದು ಪಾಸಿಟಿವ್ ಆಗಿ ಸ್ವಲ್ಪ ಏನೋ ಒಂದು ಚಿಕ್ಕದಾಗಿ ಒಂದು ಹೋಪ್ ಬಂತು ನಿಮಗೆ, ಒಂದು ಕಾನ್ಫಿಡೆನ್ಸ್ ಬಂತು, ಒಂದು ಆತ್ಮವಿಶ್ವಾಸ ಬಂತು. ಪರವಾಗಿಲ್ಲಪ್ಪ, ಏನಾದ್ರೂ ಒಂದು ಮಾಡೋಣ, ಸ್ವಲ್ಪ ಖರ್ಚುಗಳು ಕಡಿಮೆ ಆಯ್ತು, ದುಡ್ಡು ಐತೆ, ಸ್ವಲ್ಪ ನೆಮ್ಮದಿಯಾಗಿರೋಣ, ಏನಾದ್ರು ಮಾಡೋಣ ಅಂತಕ್ಕಂಥದ್ದು ನೀವು ಅಂದ್ಕೊಂತಾ ಇದ್ದೀರಾ. ಅಷ್ಟೊತ್ತಿಗೆ ಆಗಲೇ ಮತ್ತೆ ವಕ್ರೆ ಆಗ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದಕ್ಕೆ ವಕ್ರೆ ಆಗ್ತಿದ್ದಾರೆ ನಿಮ್ಮ ಜನ್ಮರಾಶಿಯಲ್ಲಿ. ಮತ್ತೆ ಈಗ ಆರೋಗ್ಯದ ಕಡೆ ನಿಮಗೆ ಜಾಸ್ತಿ ಫೋಕಸ್ ಮಾಡಬೇಕು. ಯಾಕೋ ಆರೋಗ್ಯದಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಏನಕ್ಕೆ ಹಿಂಗ್ ಆಗ್ತಾ ಇದೆ, ನಾವ್ ಯಾವ ತರ ಊಟ ಮಾಡ್ಬೇಕು, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಪತಿ ಪತ್ನಿಯರಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಉಂಟಾಗ್ತಕ್ಕಂಥದ್ದು, ಸುಸ್ತು ಆಗ್ತಕ್ಕಂಥದ್ದು, ಶರೀರ ಏನೋ ಒಂಥರ ಶರೀರಕ್ಕೆ ಬೆನ್ನೋವು ಅಥವಾ ಏನಾದ್ರೂ ಒಂದು ಪೇಯ್ನ್ ಬರ್ತಕ್ಕಂಥದ್ದು, ಯಾವ ಕೆಲ್ಸಕ್ಕೆ ಹಾಕಿದ್ರೂ ಅಲ್ಲಲ್ಲೇ ಸ್ಟ್ರಕ್ ಆಗೋದು, ಈ ತರ ಮತ್ತೆ ಸ್ಟಾರ್ಟ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಐದಕ್ಕೆ ಮತ್ತೆ ಹನ್ನೆರಡನೇ ಮನೆಗೆ ಹೋಗಿ ಒಕ್ಕರೆ ಆಗ್ತಿದ್ದಾರೆ. ಹನ್ನೆರಡನೇ ಮನೆಗೆ ಹೋಗಿ ಯಾವಾಗ ಒಕ್ಕರೆ ಆಗ್ತಾರೋ ನೋಡಿ, ಆಗ ಮತ್ತೆ ಈ ದೈವಭಕ್ತಿ ಜಾಸ್ತಿ, ಎಲ್ಲಾದ್ರೂ ಪ್ರಯಾಣಗಳನ್ನ ಮಾಡ್ತಕ್ಕಂಥದ್ದು, ಮತ್ತೆ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಮತ್ತೆ ಆರೋಗ್ಯದ ವಿಚಾರದಲ್ಲಿ ಮತ್ತೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಚಿಕ್ಕ ಪುಟ್ಟದಾಗಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ತಂದೆಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಸ್ವಲ್ಪ ನೋವುಗಳನ್ನು ಪಡ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಮತ್ತು ನಿಮಗೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನೋಡಿ, ಗುರು ಎಷ್ಟು ನಮಗೆ ವಕ್ರಿ ಆದಾಗ ಯಾವ ತರ ಇರುತ್ತೆ, ವಕ್ರಿ ಗ್ರಹಗಳು ಯಾವ ರಾಶಿಯಲ್ಲಿ ಇರ್ತಾರೋ ಆ ರಾಶಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಹೆಚ್ಚಾಗಿ ಫೋಕಸ್ ಮಾಡ್ಬೇಕು, ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡೋ ತರ ಮಾಡುತ್ತೆ. ಸೊ ಈ KARKATAKA ರಾಶಿಯವರು ತಪ್ಪದೆ ಪ್ರತಿನಿತ್ಯ ಈಶ್ವರ ಆರಾಧನೆ, ಸ್ವಲ್ಪ ಗುರುವಾರ ರುದ್ರಾಭಿಷೇಕಗಳನ್ನ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿ, ಅಥವಾ ಕಾಲಭೈರವೇಶ್ವರ ಅಥವಾ ಈ ಶಿವನಿಗೆ ಅಥವಾ ದಕ್ಷಿಣಾಮೂರ್ತಿ ಅಥವಾ ದತ್ತಾತ್ರೇಯಗೆ ರುದ್ರಾಭಿಷೇಕಗಳನ್ನ ನೀವೆಷ್ಟು ಮಾಡಿಸ್ತೀರೋ ಅಷ್ಟು ಒಳ್ಳೆಯದು. ಎಷ್ಟು ಈಶ್ವರನ ಪೂಜೆ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಮತ್ತೆ ಕಬ್ಬಿನ ಹಾಲಿನಿಂದ ಅಭಿಷೇಕವನ್ನು ಮಾಡಿಸಿ ಶಿವನಿಗೆ, ಖರ್ಜೂರ ಅಭಿಷೇಕ ಮಾಡಿಸ್ತಾ ಬನ್ನಿ, ಆ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು, Just date of birth timings ನನಗೆ ಕೊಟ್ಟರೆ ಸಾಕು. ಸೊ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಏನ್ ದಶಾಭುಕ್ತಿ ನಡೀತಾ ಇದೆ ನಾವುಗಳು ಹೇಳಬೇಕು. ನೀವೆಲ್ಲ ಪ ಪರಿಹಾರ ಸಾರಿ ಏನ್ ಪ್ರಾಬ್ಲಮ್ ಎಲ್ಲ ನೀವೆಲ್ಲ ಹೇಳ್ಕೊಂಡ್ರೆ ಅದಕ್ಕೆ ನಾವೇನ್ ನಿಮಗೆ ಒಗ್ಗರಣೆ ಹಾಕೋ ಥರ ಇರುತ್ತಷ್ಟೆ. ಸೊ ಅರ್ಥ ಮಾಡ್ಕೊಳ್ಳಿ, ಜಾತಕ ತುಂಬಾ ಇಂಪಾರ್ಟೆಂಟ್. ರಾಶಿ ಫಲಿತಾಂಶ ಇದನ್ನೊಂದೇ ನಂಬ್ಕೊಂಡು ಬೇಜಾರು ಮಾಡ್ಕೊಂತ ಕುತ್ಕೋಬೇಡಿ. ನಮಗೆ ಜಾತಕ ಚೆನ್ನಾಗಿದ್ರೆ ಇದು ರಾಶಿ ಫಲಿತಾಂಶ ಅಷ್ಟೊಂದು ನಿಮಗೆ ಅನ್ವಯಿಸೋದಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ದಯವಿಟ್ಟು. ಮತ್ತು ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.